ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ the Bharat cooperative ಬ್ಯಾಂಕ್ನ ನೂತನ ಆಡಳಿತ ಮಂಡಳಿಯ ನಿರ್ದೇಶಕರುಗಳಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಅದರಂತೆ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ಎಚ್ ಜೆ ಪುರುಷೋತ್ತಮ್ ಹಾಗೂ ಉಪಾಧ್ಯಕ್ಷರಾಗಿ ಜಿ ಸಿ ನಾಗರಾಜ್ ಅವರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಹೇಳಿ ಸರ್, ಎರಡನೇ ಬಾರಿಗೆ ಕೋಆಪರೇಟಿವ್ ಬ್ಯಾಂಕ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ರೆ ಸಂದರ್ಭದಲ್ಲಿ ಏನು ಹೇಳ್ತೀರಾ?
ಎರಡನೇ ಬಾರಿಗೆ ಆಯ್ಕೆಯಾಗಲು ಎಲ್ಲ ನನ್ನ ಆತ್ಮೀಯ ನಿರ್ದೇಶಕರು ನನ್ನ ಮೇಲೆ ಒಂದು ಭರವಸೆ ಇಟ್ಟು ಇವತ್ತು ಅವಿರೋಧ ಆಯ್ಕೆ ಮಾಡಿ ಸಹಕರಿಸಿದರೆ ನಾನು ಅವರಿಗೆ ಮೊದಲು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಹಿಂದೆ ಅಧ್ಯಕ್ಷರಾಗಿದ್ರ, ಏನು ನಿಮ್ಮ ಸಾಧನೆ ಏನು?
ನಾವು ಅಧ್ಯಕ್ಷ ಆದಮೇಲೆ ಇವತ್ತು ಮೊದಲನೇ ಬಾರಿಗೆ ಹಿಂದೆ ಏನು ಸ್ವಲ್ಪ ಪೆಂಡಿಂಗ್ ಇತ್ತು ಬಡ್ಡಿಗಳನ್ನ, ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟು ಮೊದಲನೇ ವರ್ಷದಲ್ಲಿ ಮೂವತ್ತು ಲಕ್ಷ ರೂಪಾಯಿನ ಬಡ್ಡಿ ವಸೂಲು ಮಾಡಿ ಉತ್ತಮ ಲಾಭಕ್ಕೆ ಕೊಂಡೊಯ್ದು, ಎರಡನೇ ಬಾರಿ ಕೂಡ ಅದೇ ಲಾಭನ ಇಪ್ಪತ್ತು ಲಕ್ಷಕ್ಕೆ ಕೊಂಡೋಗಿ ಮ ಕೊಂಡೋಗಿದ್ದೆವು. ಮತ್ತು ಗ್ರಾಹಕರಿಗೂ ಮತ್ತು ಸದಸ್ಯರುಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಬಡ್ಡಿನ ಕೂಡ ಕಮ್ಮಿ ಮಾಡಿ ಡೆಪಾಸಿಟ್ ಮೇಲೆ ಬಡ್ಡಿನ ರೈಸ್ ಮಾಡಿ ಒಂದು ಉತ್ತಮ ಸ್ಥಾನ ತಂದು ನಿಲ್ಲಿಸಿದ್ದೀವಿ. ಬ್ಯಾಂಕ್ಗೆ ಬರೋ ದೃಷ್ಟಿಯಲ್ಲ, ನಮಗೆ ಸದಸ್ಯರು ಮತ್ತು ಗ್ರಾಹಕರೇ ಮುಖ್ಯ ಅಂತೇಳಿ ಆ ನಿಟ್ಟಿನಲ್ಲಿ ನಾವು ಒಂದು ಉತ್ತಮ ನಿರ್ಧಾರ ತಗೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಸದಸ್ಯರುಗಳಿಗೆ ಒಂದು ಹೆಲ್ತ್ ಕ್ಯಾಂಪನ್ನು ದೃಷ್ಟಿಲಿ ಇಟ್ಕೊಂಡು, ಸದಸ್ಯರ ಒಂದು ಗಮನ ಇಟ್ಕೊಂಡು ಒಂದು ಹೆಲ್ತ್ ಕ್ಯಾಂಪ್, ಉತ್ತಮವಾದ ಒಂದು ಹೆಲ್ತ್ ಕ್ಯಾಂಪ್ ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ದೀವಿ.
ಈ ಬ್ಯಾಂಕ್ನ ಬೇರೆ ಕಡೆ ಕಟ್ಟುವಂಥ ಸಾಧ್ಯತೆ ಏನಾದ್ರು ಆಯ್ತಾ?
ಅದು ಕೂಡ ಹಿಂದೆ ನಾವು ಮಾಗಡಿ ಪಟ್ಟಣದಲ್ಲಿ ಹಿಂದೆ ರಂಗಪ್ಪ ಅವರು ಅಧ್ಯಕ್ಷ ಆದಂಥ ಕಾಲದಲ್ಲೇ ಒಂದು ಉತ್ತಮವಾದ ಜಾಗ, ಡೂಮ್ಲೇಟ್ ಸರ್ಕಲ್ ಒಂದು ಜಾಗ ತಗೊಂಡಿದ್ದೀವಿ. ಕೆಲವು ಇನ್ನೂ ನಮ್ಮ ಸದಸ್ಯರುಗಳು ಬಂದು ಮೇನ್ ರೋಡಲ್ಲಿ ಹುಡ್ಕೋಣ ಅಂತರು, ಅದು ಜಾಗ ಹುಡುಕ್ತಾ ಇದ್ದೀವಿ. ಅಕಸ್ಮಾತ್ ಎಲ್ಲೂ ಜಾಗ ಸಿಕ್ಕಿಲ್ಲ ಅಂದರೆ ಈ ವರ್ಷ ಈ ಐದು ಟರ್ಮಲ್ಲಿ ಅಲ್ಲೇ ಬ್ಯಾಂಕ್ನ ಉತ್ತಮವಾದ ಒಂದು ಕಟ್ಟಡನ ನಿರ್ಮಾಣ ಮಾಡಿ ಗ್ರಾಹಕರ ಬಂದರೆ ಅನುಕೂಲ ಕುಂತ್ಕೊಳ್ಬೇಕು, ಒಂದು ಚೇಂಬರ್ ಎಲ್ಲ ಮಾಡಿ ಕ್ಲೀನಾಗಿ ಒಂದು ಎ ಟಿ ಎಮ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಪ್ರಯತ್ನ ನಡೀತಾ ಇದೆ.
ಉಪಾಧ್ಯಕ್ಷರು ಇರಿ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಾವು ನಮ್ಮ ಬ್ಯಾಂಕಿನ ಎಲ್ಲ ನಿರ್ದೇಶಕರಿಗೆ ನಮಸ್ಕರಿಸುತ್ತಾ, ನಾವು ಇವತ್ತು ಎಲ್ಲರೂ ಕೂಡ ಸೇರಿ ನನ್ನನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಕೂರಿಸಿದ್ದಾರೆ. ಇವತ್ತು ನಾವು ಬ್ಯಾಂಕನ್ನು ಅಭಿವೃದ್ಧಿ ದತ್ತ ತಗೊಂಡು ಹೋಗಬೇಕು. ನಮ್ಮ ಅಧ್ಯಕ್ಷರ ಒಂದು ಮುನ್ನಡೆಯಲ್ಲಿ ನಾವೆಲ್ಲರೂ ಕೂಡ ನಾವೆಲ್ಲ ನಿರ್ದೇಶಕರು ಒಟ್ಟುಗೂಡಿ ಉತ್ತಮವಾದ ಬ್ಯಾಂಕನ್ನು ನಿರ್ಮಾಣ ಮಾಡಿ ತಾ ಇಡೀ ತಾಲೂಕಲ್ಲೇ ಭಾರತ್ ಕೋಆಪರೇಟಿವ್ ಸೊಸೈಟಿ ಅಂದರೆ ಏನು ಅನ್ನೋದನ್ನು ತೋರಿಸಿ ಉತ್ತಮವಾದ ಒಂದು ಕಟ್ಟಡವನ್ನು ಕಟ್ಟಿ ನಮ್ಮ ಅವಧಿಯಲ್ಲಿ ನಾವು ಮಾಡಬೇಕು. ಜನಗಳಿಗೆ ಒಳ್ಳೆಯ ಕಡಿಮೆ ಬಡ್ಡಿ ದರದಲ್ಲಿ ಬಡ್ಡಿ ಸಿಗುವಂತೆ ನಮ್ಮ ಬ್ಯಾಂಕಲ್ಲಿ ಮಾಡುತ್ತೆ ಮಾಡಬೇಕು ಅನ್ನೋದು ನಮ್ಮ ಆಸೆ.
ರಾಮಣ್ಣವರೇ,
ಅಧ್ಯಕ್ಷರ ಒಂದು ಅಧ್ಯಕ್ಷರೇ, ತಾವು ಚುನಾವಣೆ ದೃಷ್ಟಿ ಇಟ್ಕೊಂಡು ಈ ಸರಿ ಸುಮಾರು ಸದಸ್ಯತ್ವ ಸದಸ್ಯತ್ವವನ್ನು ರದ್ದುಪಡಿಸಿದ್ರ ಅನ್ನೋ ಆರೋಪ ಐತೆ ನಿಮ್ಮ ಮೇಲೆ.
ಅದನ್ನು ಕೆಲವು ಕಿಡಿಗೇಡಿಗಳು ಕಿಡಿ ಹಚ್ಚೋಂಥದ್ದು ಹಚ್ಚಿರೋದು ಅಷ್ಟೇ. ಅದು ಕಾಯ್ದೆ ತೆಗೆದು ನೋಡಲಿ, ಸಹಕಾರ ಕಾಯ್ದೆಯಲ್ಲಿ ಏನಿದೆ ಅನ್ನೋದು ತೆಗೆದು ನೋಡಿ ಆಮೇಲೆ ಮಾತಾಡ್ರೆ ಅದಕ್ಕೆ ಉತ್ತರ ಕೊಡ್ಬೋದು. ನಾವು ನಮ್ಮ ಸ್ವಂತ ನಮ್ಮ ಡಿಸಿಷನ್ ತಗೊಂಡು ನಮ್ಮ ಬಾಡಿ ಆಗಲಿ ನಾವಾಗಲಿ ತಗೊಂಡು ಮಾಡೋಕ್ಕೆ ಅದು ಬರಲ್ಲ. ಕಾಯ್ದೆ ಸಹಕಾರ ಇಲಾಖೆ ಏನು ಕಾಯ್ದೆ ಆ ಪ್ರಕಾರ ಏನು ಟ್ರಾನ್ಸಾಕ್ಷನ್ ಮಾಡಿಲ್ಲ, ಏನು ನಮಗೆ ಜನರಲ್ ಬಾಡಿಗೆ ಬಂದಿಲ್ಲ ಅಂಥವ್ರನ್ನ ಮಾತ್ರನೇ ತೆಗ್ದಿರೋದು. ಈ ಕೆಲವರು ಸುಮ್ಮ ಸುಮ್ಮನೆ ಏನೋ ಒಂದು ಪ್ರಚಾರ ಮಾಡ್ಕೋಬೇಕು, ಪ್ರಚಾರಕ್ಕೋಸ್ಕರ ಹೇಳಿದ್ದಾರೆ ಅಷ್ಟೇ. ಅದನ್ನು ಬಂದು ಯಾರು ಬೇಕಾದ್ರೆ ಬಂದು ಪರಿಶೀಲನೆ ಮಾಡ್ಬೋದು. ಸಹಕಾರ ಕಾಯ್ದೆ ನಾವು ಕೊಡ್ತೀವಿ, ಅದು ಏನಿದೆ ಕಾಯ್ದೆ ಅದು ಕೊಡ್ತೀವಿ.
ಜನರಲ್ ಬಾಡಿಲಿ ಅದನ್ನು ಹೇಳಿದ್ರು.
ಅದು ಬಂದು ಆಮೇಲೆ ಪ್ರತಿ ಎರಡು ಜನರಲ್ ಬಾಡಿಲಿ ನಾವು ಅದನ್ನು ಹೇಳ್ಕೊಂಬಂದೀವಿ.
ಜನರಲ್ ಬಾಡಿಲಿ ಹೇಳಿದ್ವಿ.
ಜನರಲ್ ಬಾಡಿ ಆದಾಗ ಈ ಥರ ಮುಂದೆ ಹಿಂಗಾಗುತ್ತೆ, ನೀವು ಟ್ರಾನ್ಸಾಕ್ಷನ್ ಮಾಡ್ಕೋಬೇಕಾಗುತ್ತೆ, deposit ಇಕ್ಬೇಕಾಗುತ್ತೆ.
K P S M S ಚುನಾವಣೆ ಉದಾಹರಣೆಗೆ ಚುನಾವಣಾ
ಚುನಾವಣೆ T A P C M S ಆದ ಸ್ವಲ್ಪ ಗೊಂದಲ ಇದ್ದಲ್ಲ, ಆವಾಗಲೇ ನಾವೆಲ್ಲ ಅದನ್ನು ಅದಕ್ಕೆ ಅದು ಅರಿವು ಮೂಡ್ಸೋಕೆ ನಾವೆಲ್ಲ ಪ್ರಯತ್ನ ಪಟ್ಟಿದ್ದೆವು.
ಹೇಳ್ತಾರೆ
ಆದರೂ ಕೂಡ ಸದಸ್ಯರು ಬರೀ ಚುನಾವಣೆಗೋಸ್ಕರನೇ ಮೆಂಬರ್ಶಿಪ್ ಮಾಡಿಕೊಂಡ್ರೆ ಅದು ಸಹಕಾರ ಇಲಾಖೆ ಆ ಥರ ನಿಯಮ ಇಲ್ಲ.
ಕೆಲವ್ರು ಮಾಡ್ಕೊಂಡು.
ಅದರಿಂದ ಅದನ್ನು ಏನದ ಆ ನಿಯಮ ಪಾಲಿಸಿದ್ದೀವಿ ಅಷ್ಟೇ.
ರಾಮಣ್ಣವರೇ, ಹಿಂದೆ ಹಿಂದೆ ನೀವು ನಾಮಪತ್ರ ಸಲ್ಲಿಸಿ ವಾಪಸ್ ತೆಕ್ಕೊಂಡ್ರೆ ಇವಾಗ ಈ ಸರಿ ಅವಕಾಶ ಸಿಕ್ಕೈತೆ.
ಇಲ್ಲ, ನಾನು ಪ್ರಪ್ರಥಮ ಅವರಿಗೆ ಆ ನನ್ನ ನಾಮಪತ್ರ ಹಾಕಿರಲಿಲ್ಲ. ಈ ಬಾರಿ ಪ್ರಪ್ರಥಮವಾಗಿ ಅರಿವು ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ ನಾವು ಒಂದು ನಾಲ್ಕು ಜನ, ನಾವು ನಮ್ಮ ಪಾಪ ಆರು ಜನ ಹೊಸಬ್ರು.
ಆರು ಜನ ಹೊಸಬರು.
ಇದಕ್ಕೆ ಮೂಲ ಕಾರಣ ನಮ್ಮ ಪುರುಷೋತ್ತಮಣ್ಣವರ ಆಶೀರ್ವಾದ ಮತ್ತು ನಮ್ಮ ಶಾಸಕರಾದ ಬಾಲಣ್ಣನವರ ಆಶೀರ್ವಾದ. ಈಗ ನಮಗೆ ಇದು ಇಪ್ಪತ್ತು ಕೋಟಿ ವಹಿವಾಟಿದೆ ಅಂತ ಅಧ್ಯಕ್ಷ ಹೇಳಿದ್ದಾರೆ. ಅದು ಮಾಹಿತಿ ನಮ್ಗೆ ಇನ್ನೂ ಗೊತ್ತಿಲ್ಲ. ನಾವು ಸಂಪೂರ್ಣವಾಗಿ ಅಧ್ಯಕ್ಷ ಏನು ಹೇಳ್ತಾರೋ ಅದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಕೊಂಡು ಬ್ಯಾಂಕು ಅಭಿವೃದ್ಧಿಗೆ ಹೋಗೋದಕ್ಕೆ ಸಹಕಾರ ಕೊಟ್ಕೊಂಡು ಅವ್ರ ಜೊತೆ ಇರ್ತೀವಿ.
ಎಲ್ರಿಗೂ ನಮಸ್ಕಾರ. ಈ ಸರಿ ಪ್ರಪ್ರಥಮವಾಗಿ ನಮ್ಮ the Bharat cooperative ಸೊಸೈಟಿಯಿಂದ ಎಲ್ಲ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿರೋದು ಒಂದು ಹೆಮ್ಮೆಯ ಸಂಗತಿ. ಇದು ಪುರುಷೋತ್ತಮರ ಕೊಡುಗೆ ಅಂತಲೇ ಹೇಳಬೇಕು. ಈ ಇಷ್ಟು ಹದಿನೈದು ಜನರು ಅವಿರೋಧವಾಗಿ ಆಯ್ಕೆಯಾಗಿರೋದಕ್ಕೆ ಅವರ ಸಹಕಾರ ಎಲ್ಲನೂ ಮುಖ್ಯ ಆಗಿರುತ್ತೆ. ಅವರು ಕಷ್ಟನೂ ಪಟ್ಟು ಎಲ್ಲರೂ ಅವಿರೋಧವಾಗಿ ಆಯ್ಕೆ ಮಾಡವ್ರೆ. ಈ ಬ್ಯಾಂಕ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡೋಗ್ತಾರೆ, ಒಳ್ಳೆಯ ಹೆಸರು ಬರುತ್ತೆ ಬ್ಯಾಂಕ್ಗೆ ಅನ್ನೋದನ್ನು ನಾನು ಹೇಳ ಬಯಸ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.